Very
ಕೆಲವು ಸರಿ ಇರಿಟೇಷನ್ನಲ್ಲಿ ಆ ಪದ ಬರ್ಬೋದು. ಏ ಸಾಕು ಬಿಡ್ರೇ, ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಹೊರ ಎಲ್ಲ ಕಡೆಗೆ ಯಾವನಿಗೆ ಬೇಕಿದ್ದು ನಡ್ರಿ ಅಂತ ಅನ್ಬೋದು.
ಓಕೆ.
ಕೆಲವು ಸರಿ ಖುಷೀಲಿ ಹೇಳ್ಬೋದು, ಆಲ್ ರೈಟ್ ಬ್ಯೂಟಿಫುಲ್ ಆಯ್ತು ಈಗ ಮುಂದಕ್ಕೆ ಹೋಗೋಣ ಹಂಗಾರೆ ಅಂದ್ಬಿಟ್ಟು ಒಂದು ಖುಷೀಲಿ ಬರ್ಬೋದು. It all depends on that situation ಅಷ್ಟೇ.
ಓಕೆ.
ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಯಾಕೆ ರಾಂಗ್ ಆಗ್ತಾನ್ Ranganna? ಓಕೆ.
ದೊಡ್ಡ ಸ್ಟೇಟ್ಮೆಂಟ್ಗಳದ್ದು ಪ್ಲ್ಯಾನಿಂಗ್ ಇರಲ್ಲ, ಬಂದಿರುತ್ತಷ್ಟೇ.
ಗೊತ್ತು, ಸಡನ್ ಆಗಿ ಬಂದ್ಬಿಡುತ್ತೆ, ಓಕೆ.
ಬಂದಿದ್ದು ಯೂಸೇಜಲ್ಲಿ ಅಕ್ಸೆಪ್ಟ್ ಆಗಿರುತ್ತೆ.
ಓಕೆ.
ನಂಬರ್ ಟು, ಅಕ್ಸೆಪ್ಟ್ ಆದಾಗ ನಮಗೂ ಖುಷಿಯಾಗಿರ್ಬೋದು.
ಹಾಂ. ಓಕೆ.
ಮತ್ತು ಕೆಲವು ಸರಿ ಕೆಲವು ದೊಡ್ಡ ಜನ ಹೇಳಿದಾಗ ಅದು ಬೇಗ ಫೇಮಸ್ ಆಗುತ್ತೆ.
ಓಕೆ.
ಈ ಥರದ್ದು ಇದಕ್ಕಿಂತ ತಾತ್ನಂಥ ಸ್ಟೇಟ್ಮೆಂಟ್ಗಳನ್ನು ಪಾಪ ತುಂಬ ಜನ ಮಾಡ್ತಿರ್ತಾರೆ.
ಹೌದು.
ಯಾಕೆಂದರೆ ಅವ್ರು ಅವ್ರನ್ನ ಯಾರು ಗಮನಿಸಿರಲ್ಲ, ಹಂಗಾಗಿ ಹೇಳಿರಲ್ಲ. ಅದಕ್ಕೇನು ದೊಡ್ಡ ಸೈಂಟಿಫಿಕ್ ರಿಸರ್ಚ್ ಏನಿಲ್ಲ ಅದಕ್ಕೆ. ಈ ಕಾರಣಕ್ಕೆ ರಾತ್ರಿ ಎದ್ದು ಕೂತ್ಕೊಂಡು ಈ ಮಧ್ಯರಾತ್ರಿ ಒಂದು ಗಂಟೆಯಲ್ಲಿ ನಾನು ಪ್ಲ್ಯಾನ್ ಮಾಡಿ ಪೆನ್ನು ಪುಸ್ತಕ ಹಿಡ್ಕೊಂಡು ಹಿಂಗೆ ಹೇಳೋದು ಹೆಂಗೆ ಅಂತ. It's it was not a script written to be written for a movie or anything, ಹಾಗೇನಿಲ್ಲ.
Right.
It comes casual. ಈಗ ಬೆಂಗಳೂರಿನಲ್ಲಿ ಹಳೆ ಮೈಸೂರಿನಲ್ಲಿ ಚಿಂದಿ ಮಾಡಿಬಿಡ್ತೀವಿ ಅಂತಾರೆ, ಹೌದಾ?
ಓಕೆ. ಹೌದು,
ಅದು ಯಾ ಎಲ್ಲಿಂದ ಬಂತು ಅಂದರೆ ಯಾವನಿಗೆ ಗೊತ್ತು ಎಲ್ಲಿಂದ ಬಂತು ಅಂತ ಕಂಡುಹಿಡಿಯೋದು ಹೆಂಗೆ ಅದನ್ನು? ಹಾಗೆ ಒಂದೊಂದ್ಸರಿ ಪದಗಳು ಹುಟ್ಕೊಳತ್ವೆ, it becomes more popular because of two reasons.
ಖಂಡಿತ ಹೌದು. Okay.
ಒಂದು ಕ್ಯಾಚಿ ಆಗಬೋದು ಅದು, ಅಥವಾ ಜೆಲ್ ಆಗಬೋದು ಆ ಜನರ ಜೊತೆಗೆ.
ಓಕೆ.
ಆಮೇಲೆ ಅವರ ಕಲೋಕಿಯಲ್ ಟರ್ಮಿನಾಲಜಿ ಒಳಗೆ ಅದು ಅಕ್ಸೆಪ್ಟ್ ಆಗ್ಬೋದು.
ಓಕೆ.
ಆ್ಯಂಡ್ ಲಾಸ್ಟ್ಲಿ ಯಾರು ಹೇಳಿರ್ತಾರೆ ಅಂತ.
ಹ್ಞೂ.
ಈಗ ಕರೋನಾ ಇದ್ದಾಗ ಜೀವಾಣು ಇರಬೇಕು, ಜೀವನಾನು ಇರಬೇಕು ಅಂತ ಮೋದಿ ಅಂದರೆ it becomes more famous.
ಹೌದು.
ಈಗ ನಾನೆಲ್ಲ ನಿಂತ್ಕೊಂಡು ಜೀವಾಣು ಇರಬೇಕು ಜೀವನಾನು ಇರಬೇಕಂದ್ರೆ ಹೋಗಲ್ಲ ಅಂತಾರೆ ಅಷ್ಟೇ. ಅದು it it comes as a part of your vocabulary ಅಷ್ಟೇ ಅದು.
ಓಕೆ.
ಎಕ್ಸಾಕ್ಟ್ಲಿ ಇವತ್ತು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡುವಾಗ ಮಾತ್ರ ಆಲ್ ರೈಟು, ಇನ್ನು ಉಳಿದವನಿಗೆಲ್ಲ ಇಲ್ಲ ಅನ್ನೋ ಅವ್ರಿಗೆಲ್ಲ ಇಲ್ಲ ಅಂತ ಲೆಕ್ಕ ಅಲ್ಲ ಅದು.
Okay.
It comes as a phrase as part of your speaking ಇದು ಅಷ್ಟೇ ಹೊರತು ಎಕ್ಸಾಕ್ಟ್ಲಿ ಪಿನ್ ಪಾಯಿಂಟ್ ಮಾಡಿ ನಾನು ನ್ಯೂಸ್ಗೆ ಹೋಗೋಕ್ಕೆ ಮೊದಲು ಇವ ಇವತ್ತು ಎಂಟು ಸರಿಗಿಂತ ಜಾಸ್ತಿ ಹೇಳೋಂಗಿಲ್ಲ ಅಂತ ಹಾಗೆಲ್ಲ.
ಓಕೆ. ಹ್ಞೂ.
ಫಾರ್ ಎಕ್ಸಾಂಪಲ್, ನಾವು ಸ್ಕೂಲಲ್ಲಿದ್ದಾಗ ಕೆಲವು ಟೀಚರ್ಸ್ಗೆ ಕೆಲವು ಹ್ಯಾಬಿಟ್ಸ್ ಇರುತ್ತೆ, ಕೆಲವು ವರ್ಡ್ಸನ್ನು ಯೂಸ್ ಮಾಡೋದು ಕೆಲವು ಟೀಚರ್ಸ್ಗೆ ಇರುತ್ತೆ ಅದು.
ಓಕೆ. ಓಕೆ. ಹೌದು.
ಫಾರ್ ವೇರಿಯಸ್ ರೀಸನ್ಸ್ಗೆ ಅವ್ರು ಆ ಪದ ಹಿಡ್ಕೊಂಡಿರ್ತಾರೆ.
ಹೌದು.
ಹುಡುಗರನ್ನ ಬೈಯೋವಾಗ ಕೋತಿ ಅಂತ ಬೈಯೋದು ಒಂದು ಟೀಚರ್ ಖುಷಿ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಕೋತಿ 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 ಅಂತ ಎಷ್ಟು ಸರಿ ಬೈದ್ರು ನಮ್ಮನ್ನು ಕೋತಿ ಅಂತ ಲೆಕ್ಕ ಹಾಕೋ ಹುಡುಗರು ಇರ್ತಾರೆ.
ಹೌದು.
ಕರೆಕ್ಟ್ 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 ಲೆಕ್ಕ ಹಾಕ್ತಾರೆ ಹಂಗೆ.
ಹೌದು. ಹೌದು.
ಹಾಗೆ ಈಗ ನಾನಿಲ್ಲಿ ಕೂತ್ಕೊಂಡು ಇವತ್ತು ಇಷ್ಟು ಸರಿ ಹೇಳಬೇಕು ಅಂತ ಪ್ಲ್ಯಾನ್ ಮಾಡಿ ಹೋಗೋದಲ್ಲ.
ಹೌದು.
It it goes with it. ಕೆಲವು ಸರಿ ಕೆಲವು ವರ್ಡ್ಸು ಪಾಸ್ವರ್ಡ್ಸ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಆ್ಯಂಗರ್ಗೆ ವರ್ಕ್ ಆಗುತ್ತೆ.
ಹೌದು.
ಫಿಯರಲ್ಲಿ ವರ್ಕ್ ಆಗುತ್ತೆ ಅದೇ ಪದ,
ಹೌದು.
ಹ್ಯಾಪಿನೆಸ್ಸಿಗೆ ವರ್ಕ್, ಸಂತೋಷಕ್ಕೆ ವರ್ಕ್ ಆಗುತ್ತೆ ಅದೇ ಪದ.
ಓಕೆ, ಹೌದು ಸರ್.
ಈಗ ನೋಡಿ, ಪುಟ್ಟಪರ್ತಿನಲ್ಲಿ ಸಾಯಿರಾಮನ್ನ ಒಂದು ಪಾಸ್ವರ್ಡ್ ಥರ ಯೂಸ್ ಮಾಡ್ತಿದ್ರು, ಈಗಲೂ ಮಾಡ್ತಾರೆ ಅವ್ರು ಸಾಯಿರಾಮ್ ಅಂತ.
ಹಾಂ, ಕೂತು ನಿಂತಿದ್ದಕ್ಕೆಲ್ಲ ಸಾಯಿರಾಮ್ ಅಂತ ಅಂತಾರೆ.
ಅದು ಅವ್ರ ನಂಬಿಕೆ, ಅವ್ರು ನಂಗೆ ಅದು ಅಬ್ಜೆಕ್ಷನ್ ಇಲ್ಲ. ಬಟ್ ಅದನ್ನು ಹೆಂಗೆ ಹೆಂಗೆ ಯೂಸ್ ಮಾಡ್ತಾರೆ ಅಂತ ನಾನು ಒಂದ್ಸರಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ, ನೋಡ್ತಾ ಕೂತಿದ್ದೆ.
ಓಕೆ,
ಅವ್ರು ತುಂಬ ಗೌರವದಿಂದ ಮಾತಾಡುವಾಗ ಸಾಯಿರಾಮ್ ಅಂತಂದಿರ್ತಾರೆ ನಿಮ್ಮನ್ನು.
ಹಾಂ,
ನಿಮ್ಮನ್ನು ಜಾಗ ಬಿಡು ಅಂದರೆ ಸಾಯಿರಾಮ್ ಅಂತಂದರೆ ಜಾಗ ಬಿಟ್ಕೊಡಪ್ಪ, ಬಿಟ್ಕೊಡ್ಬೇಕು. ನೀವು ಬಿಡ್ಲೇನೆ ಸಾಯಿರಾಮ್ ಅಂತ ಜೋರಾಗಂದ್ರೆ ಹೋಗ ಆ ಕಡೆ ಕತ್ಲ ಕಡೆ ಅಂತ ಅರ್ಥ ಅಷ್ಟೇ.
ಆ ಕಡೆ ಹೋಗಿದ್ದು. Okay
These are all changes. ಅದು ಹಂಗನ್ಬಿಟ್ಟು ಅವರು ಅದನ್ನು ಕೆಟ್ಟದಾಗಿ ಬಳಸಬೇಕು ಅಂತ ಅವ್ರಿಗೆ ಐಡಿಯಾ ಅಲ್ಲ ಪಾಪ.
ಓಕೆ, ಹೌದು,
Every word will have different shades.
ನಿಜ.
ಆ ಶೇಡ್ಸು ಆಯಾಯ ಸಿಚುಯೇಷನ್ಸ್ ತಕ್ಕಂತೆ ಹೊಂದಿಕೊಳ್ಳುತ್ತೆ. ಇದು ಒಂದು.
ಅಷ್ಟೆ. ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.